ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಮೊದಲು ಅವರ ಪಕ್ಷದಲ್ಲಿರುವವರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲಿ, ನಂತರ ನಮ್ಮ ಬಗ್ಗೆ ಮಾತನಾಡಲಿ ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ರಾಹುಲ್ ಗಾಂಧಿ ಅವರಿಗೆ ಟಾಂಗ್ ನೀಡಿದರು. ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದ ಬಳಿ ಗುರುವಾರ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಬಿರುಸಿನ ಮತ ಪ್ರಚಾರ ಕೈಗೊಂಡು ಮಾತನಾಡಿದ ಅವರು, ಬಿಜೆಪಿ ಪಕ್ಷದೊಂದಿಗೆ ಜೆಡಿಎಸ್ ವಿಲೀನವಾಗುತ್ತದೆ ಎಂಬ ರಾಹುಲ್ ಗಾಂಧಿ ಅವರ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಮೊದಲಿಗೆ ಅವರ ಪಕ್ಷದ ಬಗ್ಗೆ ಚಿಂತಿಸಲಿ ಎಂದು ರಾಹುಲ್ ಗಾಂಧಿ ಅವರಿಗೆ ತಿರುಗೇಟು ನೀಡಿದರು.
ಪ್ರಭುತ್ವದ ವ್ಯವಸ್ಥೆಯಡಿ ಯಾರು ಯಾವ ಪಕ್ಷದ ಪರವಾಗಿ ಬೇಕಾದ್ರೂ ಮಾತನಾಡ್ತಕ್ಕಂಥದ್ದು, ಅವ್ರ ಪರವಾಗಿ ನಿಲ್ತಕ್ಕಂಥದ್ದಕ್ಕೆ ಒಂದು ಹಕ್ಕಿರ್ತಕ್ಕಂಥದ್ದು. ಅವರು ಸ್ವತಂತ್ರರು, ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅದರಲ್ಲಿ ನಮ್ದು ಯಾವುದೇ ರೀತಿ ತಕರಾರು ಇಲ್ಲ, ಆಕ್ಷೇಪಣೆನೂ ಇಲ್ಲ.
ಸರ್,
ಬಹುಶಃ ಅದು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಹಾಗೂ ಬಹುಶಃ ಮೂಲ ಅವ್ರ ಕಡೆಯಿಂದಾನೇ ಬರ್ಬೇಕಾಗ್ತದೆ. ನನಗೆ ಇನ್ನೂ ಗೊತ್ತಿಲ್ಲ ಅವರು ಡೇಟು ಯಾವಾಗ ನಿಗದಿ ಮಾಡ್ಬೋದು, ಯಾವ ಹಂತದಲ್ಲಿ ಬರ್ಬೋದು ಅಂತಕ್ಕಂಥದ್ದು ನನಗೆ ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ಅಣ್ಣ.
ಸರ್ ದಕ್ಷಿಣ
ನೋಡಿ ಅಣ್ಣ, ಇದ್ರ ಬಗ್ಗೆ ನಾನು ಹೆಚ್ಚು ಪ್ರಾಮುಖ್ಯತೆ ಕೊಡೋದಿಲ್ಲ, ದಯಮಾಡಿ. ಅವ್ರು ಬಂದಿದ್ದಾರೆ, ಬಂದು ಯಾರ ಪರವಾಗೋ ಪ್ರಚಾರ ಮಾಡ್ತಾ ಇದ್ದಾರೆ. ಅಲ್ಟಿಮೇಟ್ಲಿ ಇವಾಗ ಜನಗಳ ಮನಸ್ಸಲ್ಲಿ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ, ಮಂಡ್ಯ ಜಿಲ್ಲೆ ಜನತೆ ಯಾರಿಗ್ ಮತ ನೀಡಬೇಕು, ಯಾರಿಗ್ ಮತ ನೀಡಿದ್ರೆ ಜಿಲ್ಲೆ ಜನತೆ ಆ ಒಂದು ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಈಗಾಗಲೇ ಇಲ್ಲಿರ್ತಕ್ಕಂಥ ಪ್ರಬುದ್ಧ ಮತದಾರ ತಂದೆ ತಾಯಿಂದ್ರು ಆಲ್ರೆಡಿ ತೀರ್ಮಾನ ಮಾಡ್ಕೊಂಡಿದ್ದಾರೆ ಮನ್ಸಲ್ಲಿ. ಹಾಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ. Thank you. ಬೇರೆ ಏನಾರು ಇದೆಯಾ?
ಸರ್, ಈಗ
ಸ್ಪಂದನೆ ಯಾವ ರೀತಿ ಇದೆ ಅಂದ್ರೆ, ಎಲ್ಲೋದ್ರೂ ಕೂಡ ಇವತ್ತು ರಾಜ್ಯ ನಾಯಕರು ಬಂದಿದ್ದಾರೆ. ಎರಡು ಬಾರಿ ರಾಜ್ಯವನ್ನ ಪ್ರತಿನಿಧಿಸಿ ವಿಶೇಷವಾಗಿ ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಂಡಿರ್ತಕ್ಕಂಥ ರೈತ ನಾಯಕರು ಬಂದಿದ್ದಾರೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಯಾವುದೇ ತಾಲೂಕುಗಳಿಗೆ ಹೋದ್ರು ಇವತ್ತು ಕುಮಾರಣ್ಣ ಅವರು ಹದಿನಾಲ್ಕು ದಿನದಲ್ಲಿ ಐವತ್ತೆರಡು ತಾಲೂಕುಗಳಿಗೆ ಪ್ರವಾಸ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಒಂದು ಗೆಲುವಿಗೆ ಇವತ್ತು ಅವರ ಒಂದು ಜವಾಬ್ದಾರಿ ಇದೆ, ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ. ಜೊತೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ತಾಲೂಕುಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು ಒಂದು ಬಹಿರಂಗ ಸಭೆ ಕಾರ್ಯಕ್ರಮ ವೇದಿಕೆ ಫಿಕ್ಸ್ ಆಗಿದೆ. ನಾನು ವಿಶೇಷವಾಗಿ ಪ್ರತಿ ತಾಲೂಕಿನ ಎಲ್ಲ ಹೋಬಳಿ ಮಟ್ಟದ ಹಳ್ಳಿಗಳ ರೂಟ್ ಹಾಕೊಂಡು ಎಲ್ಲೋದ್ರೂ ಕೂಡ ಇವತ್ತು ಜನಗಳು ಇವತ್ತು ಕುಮಾರಣ್ಣನ ಗೆಲ್ಸೇ ಗೆಲ್ಲಿಸ್ತೀವಿ, ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಮೂಡಿಸ್ತಾ ಇದ್ದಾರೆ. Thank you.
sir ಈಗ ಒಬ್ಬರು ಸ್ಥಳೀಯ
ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಾವು ಹೇಳ್ತಾ ಹೋದ್ರೆ ಬಹುಶಃ ಎರಡು ದಿನ ಆದ್ರೂ ಸಾಕಾಗೋದಿಲ್ಲ. ಇವತ್ತು ನಾನು ಅವ್ರಿಗೆ ಪ್ರತಿಕ್ರಿಯೆ ಕೊಡ್ತಕ್ಕಂಥದ್ದಲ್ಲ, ಇವತ್ತು ಅವ್ರಿಗೆ ಜನ ಆಶೀರ್ವಾದ ಮಾಡಿದಾರಲ್ಲ, ನೂರ್ ಮೂವತ್ತೈದು ಸ್ಥಾನ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನೀಡಿದಾರಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದಯಮಾಡಿ ಇವತ್ತು ಅವ್ರವ್ರ ಕೆಲಸವನ್ನ ಮಾಡ್ಲಿ. ಅಂತಿಮವಾಗಿ ಮತದಾರ ಪ್ರಭುಗಳು ಇದಕ್ಕೆ ಉತ್ತರ ಕೊಡ್ತಾರೆ. ನಾನು ಇವತ್ತು ಮಾತಾಡೋದಿಲ್ಲ.
ಸರ್, ಈ ಕಾಂಗ್ರೆಸ್ ಪಕ್ಷ
ನಮ್ ನಮ್ ಪಕ್ಷದಿಂದ ನಮ್ ಕಾರ್ಯಕರ್ತರುಗಳೇ ಸ್ಟಾರ್ ಕ್ಯಾಂಪೇನರ್ಸ್.
ಮಟ್ಟದ ನಾಯಕರು ಮಂಡ್ಯಕ್ಕೆ
ಇವತ್ತು ಭಾರತೀಯ ಜನತಾ ಪಾರ್ಟಿ ಜನತಾದಳ ಪಕ್ಷದ ಕಾರ್ಯಕರ್ತರುಗಳೇ ನಮ್ ಸ್ಟಾರ್ ಕ್ಯಾಂಪೇನ್. ನೋಡಿ, ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಮನಗರ ಜಿಲ್ಲೆನಲ್ಲಿ ಐದು ಗ್ಯಾರಂಟಿಗಳ ಫಲಾನುಭವಿ ಸಭೆಯ ಒಂದು ಕಾರ್ಯಕ್ರಮ ನಡೀತು. ತರಾತುರಿಯಲ್ಲಿ ಮಾಡಿದ್ರು, ಚುನಾವಣೆ ಸಂದರ್ಭದಲ್ಲಿ ಇದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಬಹುಶಃ ಸರ್ಕಾರದ ಹಣವನ್ನ ಯಾವ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡಿದಾಗ ಈ ರೀತಿಯಾದಂತ ಕಾರ್ಯಕ್ರಮಗಳಿಗೆ ಐದ್ ಐದ್ ಕೋಟಿ ಆರು ಕೋಟಿ ವೆಚ್ಚದಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬರಗಾಲ ಬಂದಿದೆ. ನಿನ್ನೆ ದಿನ ಕೂಡ ಕೆ ಎಂ ದೊಡ್ಡಿನಲ್ಲಿ ಮಹೇಶ್ ಅಂತಕ್ಕಂಥ ನಲವತ್ತೈದು ವರ್ಷದ ಒಬ್ಬ ರೈತಾಪಿ ವರ್ಗದ ಪಾಪ ಯುವಕ ಇವತ್ತು ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಇಂಥ ಒಂದು ಸನ್ನಿವೇಶದಲ್ಲಿ ಇವತ್ತು ಈ ರೀತಿ ಫಲಾನುಭವಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ರಾಮನಗರದಲ್ಲಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾರೆ, ಒಂದು ಬೆದರಿಕೆಯನ್ನ ಹಾಕ್ತಾರೆ ಹೆಣ್ಮಕ್ಳಿಗೆ ಎದುರುಗಡೆ ಕೂರ್ಸ್ಕೊಂಡು. ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸ್ಥಾನ ಈ ಬಾರಿ ಕಾಂಗ್ರೆಸ್ ಸಂಸದರ ಆಯ್ಕೆ ಆಗ್ಲಿಲ್ಲ ಅಂತಕ್ಕಂಥದ್ದಾದ್ರೆ ಐದು ಗ್ಯಾರಂಟಿಗಳನ್ನ ರದ್ದು ಮಾಡ್ತೀವಿ ಮಾರನೇ ದಿನಾನೇ ಅಂತಕ್ಕಂಥದ್ದನ್ನ ಇದೇ ಕಾಂಗ್ರೆಸ್ ಪಕ್ಷದವ್ರು ಬೆದರಿಕೆ ಹಾಕಿದ್ದಾರೆ.
ಬಿ ಟೀಮ್ ಇದ್ದು ಈಗ ಮೈ ಹೇಳ್ ಕೇಳ್ತೀನಿ ಈಗ ಕೇಳ್ತೀನಿ ಈಗ ಕೇಳ್ತೀನಿ ಕೇಳ್ತೀನಿ ಸರ್, ಈಗ ರಾಹುಲ್ ಗಾಂಧಿ ಅವರು.
ರಾಹುಲ್ ಗಾಂಧಿ ಅವ್ರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರು, ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರು ಅಂತಾನೆ ಗೊತ್ತಿಲ್ಲ. ತಿಳ್ಕೊಂಡ್ಮೇಲೆ ಮಾತಾಡ್ತೀನಿ.
ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕ ಎಸ್ ಪಿ ಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್, ಎಂಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಸಂದರ್ಶ್, ಮುಖಂಡರಾದ ಮಾದನಾಯಕನಹಳ್ಳಿ ರಾಜಣ್ಣ, ಮನು, ವೆಂಕಟೇಶ್, ರಘು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.